Karthika Purana 7ನೇ ಅಧ್ಯಾಯ. ಅರ್ಚನೆ, ವನಭೋಜನ, ದೀಪಾರಾಧನೆಯ ವಿಧಾನ. ವಸಿಷ್ಠ ಮಹಾಮುನಿಯು ಮತ್ತೆ ಜನಕ ಮಹಾರಾಜನನ್ನು ನೋಡಿ, ಎಲೈ ರಾಜೇಂದ್ರ, ಕಾರ್ತೀಕ ಮಹಾತ್ಮೆಯಲ್ಲಡಗಿರುವ ವಿವಿಧ ವಿಷಯಗಳನ್ನು ವಿಶದೀಕರಿಸಿ ಹೇಳುತ್ತೇನೆ, ಕೇಳುವವನಾಗು. ಯಾವ ಮನುಜನು ಕಾರ್ತೀಕ ಮಾಸದಲ್ಲಿ ಶ್ರೀ ಮಹಾವಿಷ್ಣುವನ್ನು ಸಹಸ್ರನಾಮದಿಂದಲೂ ಸಹಸ್ರ ಕಮಲಗಳಿಂದಲೂ ಪೂಜಿಸುತ್ತಾನೆಯೋ ಅಂತಹವನ ಮನೆಯಲ್ಲಿ ಸಂಪತ್ತು ಸ್ಥಿರವಾಗಿ ನಿಲ್ಲುವುದು. ತುಳಸಿ ದಳಗಳಿಂದ ಶ್ರೀಹರಿಯನ್ನು ಸಹಸ್ರನಾಮದಿಂದ ಪೂಜಿಸಿದವರು ಪುನರ್ಜನ್ಮ ರಹಿತರಾಗುವರು. ಯಾವ ರೀತಿ ಸೂರ್ಯೋದಯವಾಗುತ್ತಿದ್ದಂತೆ ಕತ್ತಲೆಯು ಮಾಯವಾಗುವುದೋ ಅದೇ ರೀತಿಯಲ್ಲಿ ಮೇಲೆ ಹೇಳಿದ ರೀತಿ ಪೂಜೆಯನ್ನು ಭಕ್ತಿಯಿಂದ ಯಾರು ಆಚರಿಸುತ್ತಾರೋ ಅಂತಹವರು ಪಾಪವರ್ಜಿತರಾಗುವರು. ಸರ್ವೇಶ್ವರನನ್ನು ಕಾರ್ತೀಕ ಮಾಸದಲ್ಲಿ ವನಮಧ್ಯದಲ್ಲಿರುವ ಬೆಟ್ಟದ ನಲ್ಲಿಕಾಯಿ ಗಿಡದ ಕೆಳಗೆ ಪೂಜೆಯನ್ನು ಮಾಡಿದವರು ಯಮಬಾಧೆಯಿಂದ ಬಿಡುಗಡೆ ಹೊಂದುವರು. ನೆಲ್ಲಿ ಗಿಡದ ಕೆಳಗೆ ಕಾರ್ತೀಕ ಮಾಸದಲ್ಲಿ ಸಾಲಿಗ್ರಾಮವನ್ನು ಪೂಜಿಸಿದರೂ ಬ್ರಾಹ್ಮಣರೊಡನೆ ನೆಲ್ಲಿಗಿಡದ ಕೆಳಗೆ ಭೋಜನವನ್ನಾಚರಿಸಿದವರು ಪಾಪರಹಿತರಾಗಿಯೂ ಮೋಕ್ಷಕ್ಕೆ ಅರ್ಹರಾಗಿಯೂ ಇದ್ದು ವೈಕುಂಠವಾಸಿಯಾಗುವರು. ಯಾವ ಮನುಷ್ಯನೇ ಆಗಲಿ ಕಾರ್ತೀಕ ಮಾಸದಲ್ಲಿ ಮಾವಿನ ಚಿಗುರಿನಿಂದ ತೋರಣಗಳನ್ನು ದೇವಾಲಯಗಳಲ್ಲಿ ಕಟ್ಟಿದರೆ ಕೈಲಾಸವನ್ನು ಸೇರುವರು. ಬಾಳೆಯ ಗಿಡಗಳಿಂದ ಮಂಟಪವನ್ನು ಅಲಂಕರಿಸಿ ಹರಿಯನ್ನು ಅರ್ಚಿಸಿದವರು ಸದಾ ವೈಕುಂಠವಾಸಿಯಾಗುವರು. ಮೇಲೆ ಹೇಳಿದ ರೀತಿಯಲ್ಲಿ ಕಾರ್ತೀಕ ಮಾಸದಲ್ಲಿ ಸ್ನಾನ, ದೀಪ, ದಾನಾದಿಗಳನ್ನು ಆಚರಿಸಲು ಶಕ್ತಿ ಇಲ್ಲದವರು ಪ್ರಾತಃ ಕಾಲದಲ್ಲಿಯೂ ಸೂರ್ಯೋದಯ ಸೂರ್ಯಾಸ್ತಮಯ ಕಾಲದಲ್ಲಿಯೂ ದೇವಾಲಯಕ್ಕೆ ಹೋಗಿ ಸಾಷ್ಟಾಂಗ ದಂಡ ಪ್ರಣಾಮಗಳನ್ನು ಆಚರಿಸಿದರೆ ಅವರಿಗೆ ಪಾಪ ಪರಿಹಾರವಾಗುವುದೇ ಅಲ್ಲದೆ ಅಶ್ವಮೇಧ ಯಾಗವನ್ನು ಮಾಡಿದ ಫಲವನ್ನು ಹೊಂದುವರು. ಕಾರ್ತೀಕ ಮಾಸದಲ್ಲಿ ಭಕ್ತಿಯುಕ್ತನಾಗಿ ನೇಮದಿಂದ ಹರಿಹರಾದಿಗಳ ಆಲಯಗಳಿಗೆ ಹೋಗಿ ಮಂತ್ರಜಪ, ದೇವಾರ್ಚನೆ, ಹೋಮಾದಿಗಳನ್ನಾಗಲಿ ಅದರಲ್ಲಿ ಕೆಲವನ್ನಾಗಲಿ ಕಡೆಗೆ ಯಾವುದಾದರೂ ಒಂದನ್ನಾಗಲಿ ನಡೆಸಿದರೆ ಅಂತಹ ಮಾನವನು ತಾನೂ ಅಲ್ಲದೆ ತನ್ನ ಪಿತೃದೇವತೆಗಳೂ ಸಹ ವೈಕುಂಠವಾಸಿಗಳಾಗುವರು.
ಶಿವಕೇಶವರ ಆಲಯಗಳಲ್ಲಿ ಎಂದಾದರೂ ಧ್ವಜ ಪತಾಕೆಯನ್ನು ಹಾರಿಸಿದವರು ಪಾಪಗಳಿಂದ ಮುಕ್ತರಾಗುವರು. ಇಷ್ಟೇ ಅಲ್ಲದೆ ಯಾವ ಮನುಷ್ಯನು ಸದ್ಬ್ರಾಹ್ಮಣನಿಗೆ ವಸ್ತ್ರದಾನವನ್ನು ಮಾಡಿದವರಾಗಲಿ, ಪುಷ್ಪಗಳಿಂದ ಶ್ರೀಹರಿಯನ್ನು ಪೂಜಿಸಿದರಾಗಲಿ 10,000 ಅಶ್ವಮೇಧ ಯಾಗವನ್ನಾಚರಿಸಿದ ಫಲವನ್ನು ಹೊಂದುವರು. ಇದಲ್ಲದೆ ತುಳಸಿ ಬೃಂದಾವನಕ್ಕೆ ಗೋಮಯದಿಂದ ಸಾರಿಸಿ ಅಕ್ಕಿ ಹಿಟ್ಟಿನಿಂದ ಶಂಖಚಕ್ರಾಕಾರವಾಗಿ ರಂಗವಲ್ಲಿ ಇಡುವುದು ಸರ್ವೇಶ್ವರನಿಗೆ ಆನಂದದಾಯಕವು. ಕಾರ್ತೀಕ ಮಾಸವೆಲ್ಲ ಭೂಮಿಯ ಮೇಲೆ ಎಳ್ಳನ್ನು, ಅದರ ಮೇಲೆ ಧಾನ್ಯವನ್ನು, ಅದರ ಮೇಲೆ ಪರಿಮಳ ಭರಿತವಾದ ಹೂಗಳನ್ನಿಟ್ಟು, ಅದರ ಮೇಲೆ ಹಣತೆಯನ್ನಿಟ್ಟು ರಾತ್ರಿ ಹಗಲು ಉರಿಯುತ್ತಿರುವಂತೆ ನಂದಾದೀಪವನ್ನಿಡಬೇಕು. ಇದೇ ರೀತಿ ಹರಿಹರಾದಿಗಳ ದೇವಾಲಯದಲ್ಲಿ ಎಂದಾದರೂ ಆಚರಿಸಿದಾದರೆ ಅಂತಹವರ ಪುಣ್ಯ ಲಾಭವಿಷ್ಟೇ ಎಂದು ನಿರ್ಧರಿಸಲು ಅಸಾಧ್ಯವು. ನಂದಾದೀಪವನ್ನು ಇಟ್ಟವರು ಅದು ಹಾರಿ ಹೋಗದಂತೆ ನೋಡಿಕೊಳ್ಳಬೇಕು. ಅದೇನಾದರೂ ಹಾರಿಹೋದರೆ ಫಲವೇನೂ ದೊರಕದು. ಅಲ್ಲದೆ ಕಾರ್ತೀಕ ಮಾಸದಲ್ಲಿ ಹರನನ್ನು ಜಾಜಿ ಪುಷ್ಪದಿಂದ ಪೂಜಿಸಿದರೂ ಆಯುರ್ವೃದ್ಧಿಯನ್ನು ಹೊಂದುವರು. ಕಾರ್ತೀಕ ಮಾಸದಲ್ಲಿ ಶಿವಾಲಯದಲ್ಲಿ ಪಾರ್ವತೀ ದೇವಿಗೂ, ವಿಷ್ಣುವಿನ ದೇವಾಲಯದಲ್ಲಿ ಲಕ್ಷ್ಮೀದೇವಿಗೂ ಕುಂಕುಮಾರ್ಚನೆಯನ್ನು ಮಾಡಿಸಿದವರು ಇಹದಲ್ಲಿ ಐಶ್ವರ್ಯವಂತರಾಗಿಯೂ ಆಯುಷ್ಯವಂತರಾಗಿಯೂ ಪರದಲ್ಲಿ ಕೈಲಾಸವಾಸಿಯಾಗಿ ಅಥವಾ ವೈಕುಂಠವಾಸಿಯಾಗುವರು. ಕಲ್ಯಾಣ ಮಂಟಪದಲ್ಲಿ ಶಿವಕೇಶವರನ್ನು ಅರ್ಚಿಸಿದವರು ಕೈಲಾಸವನ್ನಾಗಲಿ ವೈಕುಂಠವನ್ನಾಗಲಿ ಸೇರುವರು. ಕಾರ್ತೀಕ ಮಾಸದಲ್ಲಿ ಹರಿಹರಾದಿಗಳನ್ನು ಮಲ್ಲೆ ಹೂವುಗಳಿಂದ ಪರಿಮಳ ಪತ್ರ ಪುಷ್ಪಗಳಿಂದಾಗಲಿ ಪೂಜಿಸಿದವರು ಸರ್ವಪಾಪದಿಂದ ವಿಮುಕ್ತರಾಗುವರು. ದೇವಾಲಯದಲ್ಲಿ ವಿಗ್ರಹಗಳಿಗಾಗಲಿ ಯಾವಾಗಲೂ ತಾನು ಪೂಜಿಸುವ ಸಾಲಿಗ್ರಾಮಕ್ಕಾಗಲಿ ಗಂಧವನ್ನು ಅರ್ಪಿಸಿ ತುಳಸಿಯಿಂದ ಅರ್ಚಿಸಿದಲ್ಲಿ ವೈಕುಂಠವಾಸವು ಲಭಿಸುವುದು. ದೇವಾಲಯದಲ್ಲಿ ವೇಶ್ಯಾಂಗನೆಯರಿಂದ ನೃತ್ಯ, ಗೀತೆ, ವಾದ್ಯಾದಿಗಳನ್ನು ನಡೆಸಿದರೂ ಭಕ್ತಿಯುತವಾದ ನರ್ತನಗಳನ್ನು ಆಡಿಸಿದವರು ಮೋಕ್ಷವನ್ನು ಹೊಂದುವರು. ದೇವಾಲಯವನ್ನು ಶುಭ್ರಗೊಳಿಸಿ ಸಾರಿಸಿ ರಂಗವಲ್ಲಿಯನ್ನಿಟ್ಟು ಅಲಂಕರಿಸಿ ತಾವೇ ಸ್ವತಃ ಮಾಡಿದರೂ ಇತರರಿಂದ ಮಾಡಿಸಿದರೂ ಕೈವಲ್ಯವು ಲಭಿಸುತ್ತದೆ. ಅಧಿಕ ಭಕ್ತಿಯುಕ್ತರಾಗಿ ಅನ್ನದಾನವನ್ನು ಮಾಡಿದವರು ಅಘನಿವೃತ್ತಿ ಹೊಂದುವರು. ಕಾರ್ತೀಕ ಮಾಸದಲ್ಲಿ ಎಳ್ಳು ದಾನ, ನದಿ ಸ್ನಾನ, ಬ್ರಾಹ್ಮಣರ ಸಮಾರಾಧನೆ ಉತ್ತಮರಾದವರು ಆಚರಿಸಬಹುದಾದ ಧರ್ಮಗಳು. ಯಾವನಾದರೆ ಧನವಿದ್ದು ಕಾರ್ತೀಕ ಮಾಸದಲ್ಲಿ ಸ್ನಾನವನ್ನಾಗಲಿ ದಾನವನ್ನಾಗಲಿ ಮಾಡುವುದಿಲ್ಲವೋ ಅಂತಹವನು ನರಾಧಮನಾಗುವನು. ಇಷ್ಟೇ ಅಲ್ಲದೆ ಅವನು 100 ನಾಯಿ ಜನ್ಮಗಳನ್ನನುಭವಿಸಿ ನಂತರ ಮೂಗನಾಗಿ ಹುಟ್ಟುವನು. ಸ್ತ್ರೀ ಪುರುಷರಲ್ಲಿ ಯಾರೇ ಆಗಲಿ ಶಕ್ತಿಯೂ ಇದ್ದರೂ ಕೂಡ ಕಾರ್ತೀಕ ವ್ರತವನ್ನಾಚರಿಸುವುದಿಲ್ಲವೋ ಅವರು 100 ಜನ್ಮಗಳಲ್ಲಿ ನಾಯಿ ಕತ್ತೆಗಳಾಗಿ ಹುಟ್ಟುವರು. ಶ್ರೀ ಮಹಾವಿಷ್ಣುವನ್ನು ಸುಗಂಧಯುಕ್ತವೂ ಪರಿಮಳಭರಿತವೂ ಆದ ಪುಷ್ಪಗಳಿಂದ ಪೂಜೆಯನ್ನು ಮಾಡಿದವರು ಸೂರ್ಯಮಂಡಲವನ್ನು ಸೇರಿ ಪರಮ ಸುಖವಂತರಾಗುವರು. ಶ್ರೀ ಮಹಾವಿಷ್ಣುವನ್ನು ಭಕ್ತಿಯುಕ್ತರಾಗಿ ಪೂಜಿಸಿದವರು 7 ಜನ್ಮಗಳಲ್ಲಿ ಬ್ರಾಹ್ಮಣರಾಗಿ ಜನಿಸಿ ವೇದ ವೇದಾಂಗ ಪಾರಂಗತರಾಗಿ ತಪೋನಿಷ್ಠ ಗರಿಷ್ಠರಾದ ಸದ್ಬ್ರಾಹ್ಮಣರ ವಂಶದಲ್ಲಿ ಜನಿಸಿ ಮೋಕ್ಷಾದಿ ವಿದ್ಯೆಗಳನ್ನನುಭವಿಸಿ ಪರೋಪಕಾರಿಗಳಾಗಿ ವರ್ತಿಸುವರು. ಯಾವ ಮಾನವನು ಸಹಸ್ರನಾಮಾರ್ಚನೆಯನ್ನು ಮಾಡಿಸುವನೋ ಅಂತಹವನು ಸೂರ್ಯಲೋಕದಲ್ಲಿ ವಾಸಿಸುವನು. ಕಾರ್ತೀಕ ಮಾಸದಲ್ಲಿ ಅಗಸೆ ಹೂವಿನ ದಂಡೆಯನ್ನು ಪೋಣಿಸಿ ಅವುಗಳಿಂದ ಮಾಲೆಯನ್ನು ತಯಾರಿಸಿ ಮಾಧವನ ಕಂಠವನ್ನು ಅಲಂಕರಿಸುವವರು ಕುಬೇರನಂತೆ ಧನವಂತರಾಗುವರು. ಶ್ರೀ ಮಹಾವಿಷ್ಣುವನ್ನು ತುಳಸಿ ಪತ್ರದಿಂದ ಅನನ್ಯ ಭಕ್ತಿಯೊಡನೆ ಪೂಜಿಸಿದವರಿಗೆ ವಿಷ್ಣುಲೋಕ ಪ್ರಾಪ್ತಿಯಾಗುವುದು. ಅಲ್ಲದೆ ಕಾರ್ತೀಕ ಮಾಸದಲ್ಲಿ ಒಂದು ಭಾನುವಾರವಾದರೂ ನದಿ ಸ್ನಾನ ಮಾಡಿದವರಿಗೆ ಆ ತಿಂಗಳೆಲ್ಲ ಸ್ನಾನ ಮಾಡಿದವರಿಗೆ ಉಂಟಾಗುವ ಫಲಕ್ಕೆ ಸಮಾನ ಫಲವು ಲಭಿಸುವುದು. ಆ ತಿಂಗಳಲ್ಲೆಲ್ಲ ಸ್ನಾನವನ್ನು ಮಾಡಲು ಸಮರ್ಥರಾದವರು ಮಾಸಾರಂಭದ ಪಾಡ್ಯಮಿಯಂದು, ಮಾಸ ಮಧ್ಯ ದಿನವಾದ ಪೌರ್ಣಮಿ ದಿನದಲ್ಲೂ, ಮಾಸಾಂತ್ಯ ದಿನವಾದ ಅಮಾವಾಸ್ಯೆ ದಿನದಂದು ಸ್ನಾನ ಮಾಡಿದವರಿಗೆ ಆ ತಿಂಗಳೆಲ್ಲ ಸ್ನಾನ ಮಾಡಿದವರಿಗೆ ಎಂಥ ಫಲವು ಲಭಿಸುವುದೋ ಅಂಥದ್ದನ್ನೇ ಪಡೆಯಲು ಅರ್ಹರಾಗುವರು. ಆದ್ದರಿಂದಲೇ ಈ 3 ತಿಂಗಳಿಗೆ ಅಧಿಕ ಫಲವನ್ನು ಕೊಡಲ್ಪಟ್ಟಿದೆ. ಹೀಗೆ ಕಾರ್ತೀಕ ಮಾಸದಲ್ಲಿ ಒಂದು ದಿನವಾದರೂ ಸೂರ್ಯೋದಯಕ್ಕೆ ಮುಂಚೆ ಸ್ನಾನ ಮಾಡಲು ಸಮರ್ಥರಾದವರು, ಮನಸ್ಸಿಲ್ಲದವರು ಪುರಾಣ ಪಠನೆಯಿಂದ ಆ ಮಾಸದ ಸ್ನಾನ ಫಲವುಂಟು. ಇಷ್ಟನ್ನು ಮಾಡಲಸಮರ್ಥರಾದವರು ಶ್ರೀ ಮಹಾವಿಷ್ಣುವನ್ನು ಅರ್ಚಿಸುವೆಡೆ ಸಹಾಯ ಮಾಡಿದವರು, ಅಧಿಕವಾದ ಭಕ್ತಿಯಿಂದ ಪೂಜೆ ಮಾಡಿದವರು ಭಕ್ತರು ಉರಿಸಿದ ದೀಪವನ್ನು ಕಾಂತಿಯನ್ನು ಕಣ್ಣಾರೆ ಕಂಡು ಆನಂದ ಪರವಶರಾದರೂ ಪರಲೋಕದ ಆನಂದವನ್ನು ಅನುಭವಿಸುವವರು. ಮತ್ತೆ ಶ್ರೀಹರಿಯನ್ನು ಪುರುಷ ಸೂಕ್ತಾದಿಗಳಿಂದ ಅರ್ಚಿಸಿದರೂ ವಿಷ್ಣು ಸಾಯುಜ್ಯ ಉಂಟು. ಅರ್ಚನೆ ಸ್ನಾನಾದಿಗಳನ್ನು ಶಿವಕೇಶವರ ಪ್ರೀತಿಗಾಗಿ ಆಚರಿಸದವರು, ಮಂತ್ರ ಜಪಾದಿಗಳನ್ನಾಚರಿಸದವರು ಸಪ್ತ ಜನ್ಮಗಳಲ್ಲಿ ನರಿಗಳಾಗಿ ಹುಟ್ಟುವರು. ಸಾಯಂಕಾಲ ಸಮಯದಲ್ಲಿ ಯಾವುದಾದರೂ ದೇವಾಲಯದಲ್ಲಿ ಪುರಾಣವನ್ನು ಪಠಿಸಿದವರು, ಕೇಳಿದವರು, ಶಿವಕೇಶವರಲ್ಲಿ ಯಾರನ್ನಾದರೂ ದರ್ಶನ ಮಾಡಿದವರು ವೈಕುಂಠ ವಾಸಿಗಳಾಗುವರು. ಅಷ್ಟೇಕೆ, ಈ ತಿಂಗಳಲ್ಲಿ ಯಾರು ಯಾವ ದೇವರನ್ನು ಸ್ತುತಿಸಿದರೂ ಸ್ವರ್ಗಾದಿ ಸುಖಗಳನ್ನು ಅನುಭವಿಸಿ ಧ್ರುವಲೋಕವನ್ನು ಸೇರುವರು. ಸ್ಕಾಂದ ಪುರಾಣಾಂತರ್ಗತ ಕಾರ್ತೀಕ ಪುರಾಣದಲ್ಲಿ ಅರ್ಚನೆ, ವನಭೋಜನ, ದೀಪಾರಾಧನೆ ಎಂಬ 7ನೆಯ ಅಧ್ಯಾಯವು ಮುಗಿದಿತು. ಓಂ ಶಾಂತಿ ಶಾಂತಿ ಶಾಂತಿ.